ಹಲೋ ಸ್ನೇಹಿತರೆ, Sri Ranga T ವಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ದಿನ ನಾವು ಅದ್ಭುತ, ಅತ್ಯಾಕರ್ಷಕ, ಅತಿ ಪ್ರಾಚೀನ ಗುಹಾಲಯಗಳು ಇದರ ಬಗ್ಗೆ ತಿಳಿದುಕೊಳ್ಳುತ್ತಾ ಇದ್ದೇವೆ. ಇದರಲ್ಲಿ ಮೊದಲನೆಯದಾಗಿ ಎಲ್ಲೋರದ ಅಲೌಕಿಕ ಕೈಲಾಸ ದೇವಾಲಯ. ಇದು ಇರುವುದು ಮಹಾರಾಷ್ಟ್ರ. ಇದರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಅಜಂತ ಮತ್ತು ಎಲ್ಲೋರದ ಗುಹಾ ಸಂಕೀರ್ಣಗಳ ಬಗ್ಗೆ ಕೇಳದವರಿಲ್ಲ. ಅತ್ಯಧಿಕ ಸಂಖ್ಯೆಯಲ್ಲಿ ವಿದೇಶಿ ಯಾತ್ರಿಕರು ಮತ್ತು ಪ್ರವಾಸಿಗರನ್ನು ಭಾರತಕ್ಕೆ ಆಕರ್ಷಿಸುವ ಸ್ಮಾರಕಗಳಿವು. ಅಜಂತ ಬೌದ್ಧ ಚಿತ್ರಕೃತಿಗಳಿಗೆ ಪ್ರಸಿದ್ಧವಾಗಿದ್ದರೆ, ಎಲ್ಲೋರ ಬೌದ್ಧ ಮತ್ತು ಹಿಂದೂ ಗುಹಾಲಯಗಳಿಗೆ ಹೆಸರಾಗಿದೆ. ಎಲ್ಲೋರಾದಲ್ಲಿರುವ ನೂರಕ್ಕೂ ಹೆಚ್ಚು ಗುಹೆಗಳಲ್ಲಿ ಎಲ್ಲಕ್ಕಿಂತ ಹೆಚ್ಚಿನ ಮಹತ್ವ ಇರುವುದು ಹದಿನಾರನೆಯ ಗುಹೆಗೆ. ಏಕಶಿಲೆಯ ಭವ್ಯ ಸುಂದರ ಕೈಲಾಸ ದೇವಾಲಯ ಇರುವುದು ಈ ಗುಹೆಯೊಳಗೆ. ಕೈಲಾಸ ದೇವಾಲಯ ಒಂದೇ ಬೃಹತ್ ಬಂಡೆಗಲ್ಲನ್ನು ಕೆತ್ತಿ ನಿರ್ಮಿಸಿದ ಪವಾಡ ಸದೃಶ ವಾಸ್ತುಕಲೆ. ಒಂದೇ ಕಲ್ಲನ್ನು ಕೆತ್ತಿ ನಿರ್ಮಿಸಲಾದ ಅಲೌಕಿಕ ದೇವಾಲಯ ಇದು. ರಾಷ್ಟ್ರಕೂಟ ದೊರೆ ಮೊದಲನೆಯ ಕೃಷ್ಣ ಅಕಾಲ ಪರ್ವ ಶುಭ ತುಂಗಕೃಷ್ಣ ಈ ದೇವಾಲಯವನ್ನು ಕಟ್ಟಿಸಿದ. ಜಗತ್ತಿನಲ್ಲೇ ಎಲ್ಲಕ್ಕಿಂತ ದೊಡ್ಡ ಏಕಶಿಲಾಭವನ ಎಂಬ ಕೀರ್ತಿ ಇದಕ್ಕೆ ಸಲ್ಲುತ್ತದೆ. ಕೈಲಾಸ ದೇವಾಲಯ ಒಂದು ಶಿವಮಂದಿರ. ಎಲ್ಲ ಹಿಂದೂ ದೇವಾಲಯಗಳಂತೆ ಇಲ್ಲಿ ಪ್ರವೇಶದ್ವಾರ, ಸಭಾಂಗಣ, ಹಲವು ಮಾಳಿಗೆಗಳ ಮುಖ್ಯ ದೇವಾಲಯ.
ಸುತ್ತಲೂ ಹಲವಾರು ಗುಡಿಗಳು, ಪ್ರದಕ್ಷಿಣೆಯ ಅಂಗಣ, ಗರ್ಭಗೃಹ, ಗುಡಿಯೊಳಗೆ ಲಿಂಗ ಇಲ್ಲಿವೆ. ಆದರೆ ಇವೆಲ್ಲವನ್ನು ಒಂದೇ ಬಂಡೆಕಲ್ಲಿನಲ್ಲಿ ರಚಿಸಲಾಗಿದೆ ಎನ್ನುವುದು ವಿಶೇಷ. ಬಂಡೆಗಲ್ಲನ್ನು ಮೇಲಿನಿಂದ ಕೆಳಗೆ ಕೆತ್ತುತ್ತಾ ಸಂಪೂರ್ಣ ದೇವಾಲಯವನ್ನು ರಚಿಸಲಾಗಿದೆ ಎಂಬುದೇ ರೋಮಾಂಚನ. ವಿದೇಶಿ ವಾಸ್ತುಶಿಲ್ಪಗಳನ್ನು ದಂಗು ಬಡಿಸುವ ಪವಾಡ ಸದೃಶ ವಾಸ್ತು ರಚನೆಯಾಗಿದೆ ಇದು. ಈ ದೇವಾಲಯದ ನಿರ್ಮಾಣಕ್ಕಾಗಿ ಆ ಕಾಲದ ಶಿಲ್ಪಿಗಳು ಬಂಡೆಗಲ್ಲಿನಿಂದ ಸುಮಾರು ಎರಡು ಲಕ್ಷ ಟನ್ ಭಾರದ ಮೂವತ್ತು ಲಕ್ಷ ಟನ್ ಘನ ಅಡಿ ಕಲ್ಲುಗಳನ್ನು ಕೆತ್ತಿ ತೆಗೆದಿದ್ದರು ಎನ್ನುವುದೇ ಒಂದು ಕೌತುಕ. ಶಿಲಾ ಸ್ಮಾರಕಗಳಲ್ಲಿ ಇದು ಜಗತ್ತಿನ ಅದ್ಭುತಗಳಲ್ಲಿ ಒಂದೆನಿಸಿದೆ ಎಂದು ಅಮೇರಿಕಾದ ಶಿಲ್ಪಶಾಸ್ತ್ರಜ್ಞೆ ಕಾರ್ಮೆಲ್ ಬರ್ಗ್ಸನ್ ಹೇಳುತ್ತಾರೆ. ಈ ದೇವಾಲಯದ ಉದ್ದ ಇನ್ನೂರ ಎಂಬತ್ತು ಅಡಿಗಳು, ಅಗಲ ನೂರ ಅರವತ್ತು ಅಡಿಗಳು ಮತ್ತು ಎತ್ತರ ನೂರ ಆರು ಅಡಿಗಳು. ಅಂದರೆ ಸುಮಾರು ಹತ್ತು ಮಾಳಿಗೆಯ ಕಟ್ಟಡದಷ್ಟು ಎತ್ತರ. ಮಧ್ಯಭಾಗದ ಗರ್ಭಗುಡಿಯ ಮೇಲೆ ದ್ರಾವಿಡ ಶೈಲಿಯ ಶಿಖರ ಇದ್ದು, ಗುಡಿಯನ್ನು ಹದಿನಾರು ಕಂಬಗಳು ಆಧರಿಸಿ ಹಿಡಿದಿವೆ. ದೇವಾಲಯದ ಮುಂಭಾಗದಲ್ಲಿ ನಂದಿಯ ಶಿಲ್ಪ ಇದೆ. ಮುಖ್ಯ ದೇವಾಲಯದ ಸುತ್ತ ಇರುವ ಕೆತ್ತನೆಗಳಲ್ಲಿ ಉತ್ತರ ಭಾಗದಲ್ಲಿ ಮಹಾಭಾರತ ಮತ್ತು ದಕ್ಷಿಣ ಭಾಗದ ರಾಮಾಯಣದ ಚಿತ್ರಗಳನ್ನು ಕಾಣಬಹುದು. ಗರ್ಭಗುಡಿಯ ಸುತ್ತ ಗಂಗೆ, ಯಮುನೆ, ಸರಸ್ವತಿ, ವಿಷ್ಣುವಿನ ದಶಾವತಾರಗಳು ಇಂದ್ರ, ಅಗ್ನಿ, ವಾಯು, ಸೂರ್ಯ, ಉಷಾ ಮುಂತಾದ ವೈದಿಕ ದೇವದೇವತೆಗಳು, ಗಣೇಶ, ಅರ್ಧನಾರೀಶ್ವರ, ಹರಿಹರ, ಅನ್ನಪೂರ್ಣ, ದುರ್ಗಾ ಮುಂತಾದ ದೇವದೇವತೆಗಳು ಮತ್ತು ಪೌರಾಣಿಕ ಕಥಾನಕಗಳ ಶಿಲ್ಪಗಳಿವೆ. ಔರಂಗಾಬಾದ್ನಿಂದ ಎಲ್ಲೋರಾಗೆ ಮೂವತ್ತ ಒಂಬತ್ತು ಕಿಲೋಮೀಟರ್ ದೂರ. ಎಲ್ಲೋರ ಗುಹೆಗಳಿಗೆ ಮುಂಜಾನೆ ಐದು ಮೂವತ್ತರಿಂದ ಸಂಜೆ ಸೂರ್ಯಾಸ್ತದ ತನಕ ಭೇಟಿ ನೀಡಬಹುದು. ಮುಖ್ಯವಾದ ವಿಷಯ, ಇಲ್ಲಿ ಮಂಗಳವಾರ ರಜಾದಿನ ಇರುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು Sri Ranga ಟಿ ವಿಯನ್ನು ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.